ಅತಿ ಆಸೆ ಗತಿಕೇಡು. ಇಂದು ನಾವು ಅತಿ ಆಸೆ ಗತಿಕೇಡು ಈ ಕಥೆಯ ಮುಂದುವರೆದ ಭಾಗವನ್ನು ಕೇಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲೂ ನೀವು ಈ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ಮರಗಳ ಮೇಲೆ, ಪೊಟರೆಗಳಲ್ಲಿ, ಸಂದುಗಳಲ್ಲಿ ಕಟ್ಟಿಕೊಂಡಿದ್ದ ಪಕ್ಷಿಗಳ ಗೂಡನ್ನು ಅವರು ನಾಶ ಮಾಡಿದರು. ಬಲೆ ಹಾಕಿ ಪಕ್ಷಿಗಳನ್ನು ಹಿಡಿದು ಕೊಂದರು. ಮಕ್ಕಳು ಕವಣೆಯಿಂದ ಕಲ್ಲು ಹೊಡೆದು ಗದ್ದೆ ಹೊಲಕ್ಕೆ ಬರುತ್ತಿದ್ದ ಪಕ್ಷಿಗಳನ್ನು ಓಡಿಸಿದರು. ಆ ವರ್ಷ ಹೆಚ್ಚು ಬೆಳೆ ಬರುತ್ತದೆ ಎಂದು ಅವರು ಲೆಕ್ಕ ಹಾಕಿದರು. ಆದರೆ ಅವರ ಲೆಕ್ಕ ತಲೆ ಕೆಳಗಾಯಿತು. ಏಕೆ ಗೊತ್ತೇ ಮಕ್ಕಳೇ? ತೆನೆಗಳು ಬಲಿಯಬೇಕು ಅನ್ನುವ ಕಾಲಕ್ಕೆ ಇದ್ದಕ್ಕಿದ್ದಂತೆ ಕ್ರಿಮಿಕೀಟಗಳು, ಹುಳ ಹುಪ್ಪುಡೆಗಳು ಅಗಾಧ ಪ್ರಮಾಣದಲ್ಲಿ ಕಾಣಿಸಿಕೊಂಡವು. ಕೆಲವು ಕೀಟಗಳು ತೆನೆಯಲ್ಲಿರುವ ರಸವನ್ನು ಹೀರಿದವು. ಇನ್ನು ಕೆಲವು ಬಲಿತ ಕಾಳುಗಳನ್ನು ತಿಂದು ಧ್ವಂಸ ಮಾಡಿದವು. ಕೀಟನಾಶಕಗಳನ್ನು ಉಪಯೋಗಿಸಿದಾಗ ಅವುಗಳಿಂದ ಪರಾಗಸ್ಪರ್ಶಕ್ಕೆ ಅನುವು ಮಾಡಿಕೊಡುತ್ತಿದ್ದ ಬಣ್ಣದ ಚಿಟ್ಟೆಗಳು, ದುಂಬಿಗಳು, ಜೇನುನೊಣಗಳು ನಾಶವಾದವು. ಒಟ್ಟಿನಲ್ಲಿ ರೈತರಿಗೆ ಆ ವರ್ಷ ಬಹಳ ನಷ್ಟ. ಮುಂದಿನ ಭಾಗದ ಕಥೆಯನ್ನು ಮುಂದಿನ ಭಾಗದಲ್ಲಿ ಕೇಳೋಣ. ಈ ರೀತಿ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.